ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ಕೃಷ್ಣರಾಜಪೇಟೆ ಪಟ್ಟಣಕ್ಕೆ ರಾಜ್ಯದ ಸಚಿವ ಚೆಲುವರಾಯಸ್ವಾಮಿ ಭೇಟಿ. ಅಕಾಲಿಕವಾಗಿ ಹೃದಯಾಘಾತದಿಂದ ನಿಧನರಾದ ಕಾಂಗ್ರೆಸ್ ಕಾರ್ಯಕರ್ತ ಚೇತನಾ ಮಹೇಶ್ ಮನೆಗೆ ಭೇಟಿ, ಕುಟುಂಬ ಸದಸ್ಯರಿಗೆ ಸಾಂತ್ವನ. ಕೃಷ್ಣರಾಜಪೇಟೆ ತಾಲೂಕಿನ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಹಾಗೂ ಸಚಿವ ಚೆಲುವರಾಯಸ್ವಾಮಿ ಅವರ ಆಪ್ತ ಸಹಾಯಕರಾಗಿದ್ದ ಚೇತನಾ ಮಹೇಶ್ ಹೃದಯಾಘಾತದಿಂದ ನಿಧನರಾದ ಹಿನ್ನೆಲೆಯಲ್ಲಿ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಅಕಾಲಿಕವಾಗಿ ಹೃದಯಾಘಾತದಿಂದ ನಿಧನರಾದ ಚೇತನಾ ಮಹೇಶ್ ಅವರ ನಿವಾಸಕ್ಕೆ ಕ್ಷೇತ್ರದ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಬಿ ಪ್ರಕಾಶ್, ಸಮಾಜ ಸೇವಕ ಮಲ್ಲಿಕಾರ್ಜುನ್ ಹಾಗೂ ಕೆಪಿಸಿಸಿ ಸದಸ್ಯರಾದ ಕಿಕ್ಕೇರಿ ಸುರೇಶ್ ಅವರೊಂದಿಗೆ ಭೇಟಿ ನೀಡಿದ ಸಚಿವ ಚೆಲುವರಾಯಸ್ವಾಮಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಆರ್ಥಿಕ ಸಹಾಯ ಮಾಡಿ ನಿಮ್ಮೊಂದಿಗೆ ನಾನಿದ್ದೇನೆ, ನಿಮ್ಮ ಕಷ್ಟ ಸುಖಗಳಿಗೆ ನಾನು ಪ್ರಾಮಾಣಿಕವಾಗಿ ಸ್ಪಂದಿಸುತ್ತೇನೆ. ಮಹೇಶ್ ರವರ ವಿದ್ಯಾವಂತ ನಿರುದ್ಯೋಗಿ ಪುತ್ರ ಪುತ್ರನಿಗೆ ಉದ್ಯೋಗ ಕೊಡಿಸಿ ಕೊಡುವ ಜವಾಬ್ದಾರಿ ನನ್ನದು, ಧೈರ್ಯವಾಗಿರಿ ಎಂದು ಆತ್ಮವಿಶ್ವಾಸವನ್ನ ತುಂಬಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ K B Chandrashekar, B Prakash, R T O Mallikarjun, K P C C ಸದಸ್ಯರಾದ ಕಿಕ್ಕೇರಿ ಸುರೇಶ್, ಮುನ್ಮುಲ್ ನಿರ್ದೇಶಕ ಎಂಬಿ ಹರೀಶ್, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೀಲನೆರೆ ಅಂಬರೀಶ್, ಪುರಸಭಾ ಸದಸ್ಯ ಡಿ ಪ್ರೇಮ್ ಕುಮಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ Agrahara Bachahalli Kumar, doctor Ramakrishnegowda, K R Puttaswamy, Hamsa Ramesh, Mailari Ravi, Madavinakodi Kantharaju, ಮಹಿಳಾ ನಾಯಕಿ ಆದಿಹಳ್ಳಿ ಮೀನಾಕ್ಷಿ ರಮೇಶ್, ಉದ್ಯಮಿ ಗ್ಯಾಸ್ ರಾಜಶೇಖರ್, ರಾಮ್ ಪ್ರಸಾದ್, ನಂದಿಪುರ ಜಗದೀಶ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ doctor K R Neelakantha, Krishnarajpet, Mandya.
ಇವನ್ ಮಗ ಇವನು, ಇವ್ರು ಇನ್ನೂ ಡಿವೈಡ್ ಆಗೇ ಇಲ್ಲ, ಒಂದೇ ಫ್ಯಾಮಿಲಿ ಇವರು. ಇವನು ಅವನ ಮಗ.
ಮದ್ವೆಗೆ ಬಂದಿದ್ರಲ್ಲ ನೀವು.
ಇವನ್ ಮದುವೆ ಈಗ ಆಯ್ತು, ಹೋದವಾರ ಬಂದಿದ್ರು.
ಜಾತಿ ಕರೆ.
ನೀವು ಸುರೇಶ್.
ಸರಿ ಸರ್, ಆ ಕಡೆ ಆ ಕಡೆ.
ಹಾಕ್ತೀವಿ ಸರ್, ನಿಮ್ಮದೇ ಬಲ ಅಣ್ಣ ಈ ಕುಟುಂಬಕ್ಕೆ.
ಕೈಲಾದ್ ಮಾಡಿ. ಹಾಂ, ಹುಡುಗನ ಎಲ್ಲಾರು ಒಂದು ಕಡೆ ಮಾಡ್ತೀನಿ ಬಿಡಿ. ನನ್ನ ಖರ್ಚು ಮಾತಾಡಿ ಅವ್ನು ಏನು ಮಾಡ್ತೀನಿ. ಹಾಂ, ನೀವೇನು ಮಾಡ್ತಾಯಿದ್ದೀರಾ?
ಅದೇ ನಾಗಮಂಗಲದಲ್ಲಿ ಹೋಟೆಲ್ ಅಣ್ಣ, ಎಂಟ್ರೆನ್ಸ್ ಅಲ್ಲಿ.
ಹಾಂ ಹಾಂ.
ಹ್ಮ್ ಮಗನ್ಗೊಂದು ಉದ್ಯೋಗ. ಒಂದ್ ನಿಮಿಷ, ಅಕ್ಕ ಅವ್ನ ಮಗನ್ ಕರಿ.
ಹಾಂ, ಸರಿ, ಮುಗಿಸಿ. ಒಂದು ಬೆಂಗಳೂರಲ್ಲಿ ಮಾಡ್ತಾರ ಯಾರು ಎಲ್ಲ?
ಅವನು.